ಬಂಧುಗಳೇ ಮಾಧ್ಯಮದವರೇ ನನ್ನ ಸ್ನೇಹಿತರೇ ಇವತ್ತು ನಾನು ಇಲ್ಲಿ ಬಂದಿರೋದು ಎಷ್ಟು ಅತ್ಯಂತ ಖುಷಿ ಅಂತ ಸುಮ್ಮನೆ ಒಂದು ಹೇಳೋಕ್ಕಾಗಲ್ಲ ನಿಜವಾಗ್ಲೂ ಯಾಕೆ ಅಂತಂದರೆ ನಾನು ಒಬ್ಬ ಮಹಿಳೆಯರ ಮಧ್ಯೆ ಬೆಳೆದವನು ಗೌರಿ ಇರ್ಬೋದು ಕವಿತಾ ಇರ್ಬೋದು ನಮ್ಮ ತಾಯಿ ಇರ್ಬೋದು ಅವ್ರ ಮಧ್ಯ ಬೆಳೆದಿರೋದು ಇವತ್ತು ಎಷ್ಟು ಒಂದು ಅದ್ಭುತವಾದ ದಿನ ಒಂದು ಕನ್ನಡ ಕನ್ನಡಕ್ಕೆ ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಒಬ್ಬ ಇಪ್ಪತ್ತೊಂದು ವರ್ಷದ ಮಹಿಳೆ ಒಂದು ನಿರ್ದೇಶನ ಮಾಡ್ತಾ ಇರೋದು ಮೋಸ್ಟ್ಲಿ ಯಂಗೆಸ್ಟ್ ವುಮೆನ್ ಡೈರೆಕ್ಟರ್ ಇನ್ ಇಂಡಿಯಾ ಐ ಥಿಂಕ್ ಯ ಸೊ ಕರೇನ್ ಸೃಷ್ಟಿ ಸುವರ್ಣ ನನ್ನ ಸ್ನೇಹಿತ ಚರಣ್ ಅವರ ಮಗಳು ಅವರು ನಿರ್ದೇಶನ ಮಾಡ್ತಾ ಇರೋದು ಈ ಸಿನಿಮಾ ಅದು ಒಂದು ಹೆಮ್ಮೆಯ ವಿಷಯ ಮತ್ತು ಒಂದು ಮಹಿಳೆ ನಿರ್ದೇಶನ ಮಾಡ್ತಾ ಇರೋದು ಮತ್ತು ನನ್ನ ಸ್ನೇಹಿತರಾದ ನನ್ನ ಗೆಳೆಯರಾದ ನನ್ನ ತುಂಬ ಒಬ್ಬ ಒಂದು ನಮ್ಮ ಕುಟುಂಬದವರಾದ ಒಂದು ಹಿರಿಯ ನಟಿ ವೆರಿ ಪಾಪ್ಯುಲರ್ ಖ್ಯಾತ ನಟಿ ಪ್ರಿಯಾಂಕಾ ಉಪೇಂದ್ರ ಅವರು ಒಂದು ಮೇನ್ ಲೀಡಲ್ಲಿ ಮುಖ್ಯ ಪಾತ್ರ ಅಲ್ಲ ಪ್ರಮುಖ ಪ ಪ್ರಮುಖವಾದ ಪಾತ್ರ ಅಲ್ಲ ಮೇನ್ ಆಗಿ ಒಂದು ಮಹಿಳೆ ನಿರ್ದೇಶನ ಒಬ್ಬ ಮಹಿಳೆ ನಾಯಕ ನಟಿ ಸೊ ಈ ಥರ ಇಬ್ಬರು ಮಹಿಳೆಯರು ಸೇರಿ ಈ ಥರ ಒಂದು ಅದ್ಭುತವಾದ ಒಂದು ಕತೆ ಒಂದು ಸೂಕ್ಷ್ಮವಾದ ಕತೆ ಒಂದು ಸಿನಿಮಾದ ಮುಹೂರ್ತಕ್ಕೆ ಶಾಟ್ ನೀಡಿರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ ಯಾಕೆಂತಂದ್ರೆ ನಿಜವಾಗ್ಲೂ ಇಟ್ಸ್ ಇಂಡಿಯಾ ಇಸ್ ಕಮ್ ಆಫ್ ಏಜ್ ಒಂದು ಮಹಿಳೆ ಒಬ್ಬ ನಿರ್ದೇಶನ ಒಂದು ಮಹಿಳೆ ನಾಯಕ ನಟಿಯಾಗಿ ಮಾಡ್ತಾ ಇರೋದು ಮತ್ತು ಇಲ್ಲಿ ಇನ್ನೊಂದು ಪ್ರಮುಖ ಪಾತ್ರದಲ್ಲಿ ಇನ್ನೊಬ್ಬ ಮಹಿಳೆ ಅಂಕಿತ ಅವರು ಒಂದು ಪಾತ್ರ ಮುಖ್ಯ ಪಾತ್ರ ಮಾಡ್ತಾ ಇರೋದು ಮತ್ತು ಹಲವಾರು ಮಹಿಳೆಯರು ಕೂಡಿ ಈ ಒಂದು ಸಿನಿಮಾ ಮಾಡ್ತಾ ಇರೋದು ಮತ್ತು ಹಿರಿಯ ನಟ ಪ್ರವೀಣ್ ಸಿಂಗ್ ಸಿಸೋಡಿಯಾ ಅವರು ಬಾಂಬೆಯಿಂದ ಬಂದು ಇಲ್ಲಿ ನಮ್ಮ ಜೊತೆಗಿರೋದು ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತು ನನಗೆ ತುಂಬ ಸಂತೋಷ ನೀಡಿದೆ ಖುಷಿ ನೀಡಿದೆ ಇದೇ ಒಂದು ಸಿನಿಮಾ ರಂಗ ಚಿತ್ರರಂಗ ಒಂದು ಒಳ್ಳೆಯ ದಾರಿಯಲ್ಲಿ ಮುಂದುವರಿತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು ಮತ್ತು ಎಲ್ಲ ನಮ್ಮ ಹಿರಿಯ ಪತ್ರಕರ್ತರ ಮಗ ಈ ಒಂದು ಸಿನಿಮಾದ ಸಹ ನಿರ್ಮಾಪಕರಾಗಿ ಒಂದು ನಿರ್ಮಾಪಕರಾಗಿ ಎಸ್ ಮ್ಯೂಸಿಕ್ ನೀಡ್ತಾ ಇರೋದು ಅವರು ನಿರ್ಮಾಪಕರಾಗಿದ್ದಾರೆ ನಿರ್ದೇಶಕರಾಗಿದ್ದಾರೆ ಮತ್ತು ಇವತ್ತು ಭಾಗಿಯಾಗಿರೋದು ಒಂದು ಒಳ್ಳೆಯ ಒಂದು ಸಂದೇಶ ಸೆಪ್ಟೆಂಬರ್ ಇಪ್ಪತ್ತೊಂದು ಒಂದು ಸೂಕ್ಷ್ಮವಾದ ಕತೆ ಮತ್ತು ನಿರ್ದೇಶಕರಾಗಿ ಇಪ್ಪತ್ತೊಂದು ವರ್ಷಕ್ಕೆ ಮಾಡ್ತಾ ಮಾಡ್ತಾಯಿದಿರಲ್ಲ ಅಂತ ನಿಮಗೆಲ್ಲ ಹುಬ್ಬೇ ಇರ್ಬೋದು ಆದರೆ ಇವರು ಇಂತಿಹಾಸಲ್ಲಿ ಅಂತ ಒಂದು ದೊಡ್ಡ ನಿರ್ದೇಶಕರ ಸಹ ನಿರ್ದೇಶಕರ ಕೆಲಸ ಮಾಡಿದವರು ಒಂದು ಶಾರ್ಟ್ ಫಿಲಮ್ ಮಾಡಿ ಅದು ಪ್ರತಿಯೊಂದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಫೆಸ್ಟಿವಲ್ಸ್ಗೆ ಹೋಗಿರೋದು ಒಂದು ಅನುಭವ ಪಡೆದು ಇಲ್ಲಿ ಬಂದಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ ನಾನು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಒಂದರಲ್ಲಿ ಎರಡರಲ್ಲಿ ನಿರ್ದೇಶಕರಾದಾಗ ಪತ್ರಕರ್ತರನ್ನು ಫೇಸ್ ಮಾಡಿದಾಗ ನನಗಿಷ್ಟು ಅನುಭವ ಆಗಲಿಲ್ಲ ಈ ಥರ ಮಾಡ್ತಾರೆ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ ತಡ್ಪಡಿಸ್ತಾ ಇದ್ದೆ ತುಂಬ ಮೆಚ್ಯೂರಾಗಿ ಮಾತಾಡಿದ್ದಾರೆ ಆಲ್ ದ ಬೆಸ್ಟ್ ಯು ಅಂಡ್ ಇಡೀ ತಂಡಕ್ಕೆ ಒಂದು ಒಳ್ಳೆಯದಾಗಲಿ ಆಮೇಲೆ ಇವತ್ತೇ ಮೂರ್ತಿ ದಿನ ಹೇಳ್ತಾ ಇದೀನಿ ಒಂದು ವಿಶೇಷವಾದ ಪಾತ್ರದಲ್ಲಿ ಪ್ರಿಯಾಂಕಾ ಉಪೇಂದ್ರ ಅವ್ರು ಇರೋದು ತುಂಬ ಸಂತೋಷ ನೀಡಿದೆ ಮತ್ತು ಇದರಲ್ಲಿ ಪ್ರತಿಯೊಂದು ಪ್ರಶಸ್ತಿನೂ ಸ್ವೀಪ್ ಮಾಡ್ತಾರೆ ಅನ್ನೋದು ಇವತ್ತೇ ಹೇಳ್ತಾ ಇದ್ದೀನಿ ಯಾಕಂದರೆ ಒಂದು ವಿಶೇಷ ಪಾತ್ರ ಒಬ್ಬ ನಟಿ ಈ ಥರದೊಂದು ಪಾತ್ರ ತೊಗೊಳ್ಳೋದಕ್ಕೆ ಧೈರ್ಯ ಇರಬೇಕು ಅದನ್ನು ತಗೊಂಡು ಮಾಡ್ತಾ ಇದಾರೆ ಜಾಸ್ತಿ ಹೇಳೋಕೆ ಹೋಗಲ್ಲ ವೆರಿ ಗುಡ್ ಆಲ್ ದ ಬೆಸ್ಟ್ ಟು ದ ಕಂಪ್ಲೀಟ್ ಟೀಮ್ ಆ್ಯಂಡ್ ಯು ವಿಲ್ ಯು ಅರ್ಕೊಂಡು ರಾಕ್